ಎಲ್ರಿಗೂ ನಮಸ್ಕಾರ. ಓಂ ಶ್ರೀ ಮಾತ್ರೇ ನಮಃ. ಇವತ್ತು ನಾವು ಲಲಿತಾ ಸಹಸ್ರನಾಮದ ಎರಡನೇ ಪದ್ಯ ಅಥವಾ ಭಾಗವನ್ನು ಮೆಡಿಟೇಟ್ ಮಾಡೋಣ ಬನ್ನಿ. ಸೊ ಈ ಎರಡನೇ ಭಾಗದಲ್ಲಿ ತಾಯಿಯ ನಾಲ್ಕು ಹೆಸರುಗಳನ್ನು ನಾವು ನೋಡ್ಬೋದು. ಸೊ ಅದನ್ನು ಮೆಡಿಟೇಟ್ ಮಾಡೋಣ ಬನ್ನಿ. ಮೊದಲು ನಾವು ಗಣೇಶನನ್ನು ನೆನೆಸ್ಕೊಬೇಕು, ಗಣೇಶನ ಬೀಜ ಮಂತ್ರನ ಹೇಳಬೇಕು. ಓಂ ಗಂ ಗಣಪತಯೇ ನಮಃ. ನಂತರ ನೀವು ಧ್ಯಾನ ಶ್ಲೋಕನ ಹೇಳಿ. ಈಗ ಎರಡನೇ ಪದ್ಯ ಅಥವಾ ಭಾಗನ ನೋಡೋಣ ಬನ್ನಿ. ಓಂ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ್ಯ ಕ್ರೋಧಾಕಾರಾಂಗುಶೋಜ್ವಲ. ಸೊ ಇದರಲ್ಲಿ ನಾವು ತಾಯಿಯ ನಾಲ್ಕು ಹೆಸರನ್ನು ನೋಡ್ಬೋದು. ಇಲ್ಲಿ ಮೊದಲನೇದಾಗಿ ಉದ್ಯದ್ಭಾನು ಸಹಸ್ರಾಭ ಅಂತ ಇದೆ. ಇದ್ರದ್ದು ಭಾವಾರ್ಥ ಏನು ಅಂತ ಅಂದರೆ, ತಾಯಿಯ ಕಾಂತಿ 1000 ಸೂರ್ಯ ಅಂದರೆ ಆಗ ತಾನೇ ಪ್ರಕಾಶವಾಗಿ ಬೆಳಗ್ಗೆ ಹೊತ್ತು ಬರ್ತಾರಲ್ಲ ಸೂರ್ಯ, ಅಷ್ಟು ತೇಜಸ್ಸು, 1000 ಸೂರ್ಯನ ತೇಜಸ್ಸು ತಾಯಿಯ ಒಂದು ರೇಡಿಯನ್ಸ್ ಅಥವಾ ಕಾಂತಿಯಲ್ಲಿ ಇದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೇಕಾಗುತ್ತೆ. ಅಂದರೆ ಆ ಒಂದು ಬೆಳಕಲ್ಲಿ ಅಷ್ಟು ಕಾಂತಿ, 1000 ಸೂರ್ಯ ಉದಯ ಆಗುವಂಥ ಕಾಂತಿ ತಾಯಿಯ ಒಂದು ಲೈಟಲ್ಲಿ ಇದೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೇಕಾಗತ್ತೆ. ಸೊ ಮತ್ತು ನಾವು ಈ ಇನ್ನೂ ಡೀಪಾಗಿ ಹೋದಾಗ ಈ 1000 ಸೂರ್ಯನ ಪ್ರಕಾಶ ಏನಿದೆ ಅದನ್ನು ನಾವು 1000 ಒಂದು ಪೆಟಲ್ಸ್ ಏನಿದೆ ನಮ್ಮ ಸಹಸ್ರಾರ ಚಕ್ರದ ಮೂಲಕ ನಾವು ಮೆಡಿಟೇಟ್ ಮಾಡ್ತಾ ಮಾಡ್ತಾ ತಾಯಿ ನಮ್ಮನ್ನ ಸಹಸ್ರಾರ ಮೂಲಕ ನಾವು ಶಿವನನ್ನು ಕಾಣ್ತೀವಿ ಅಂತ ಹೇಳಿದ್ವಲ್ಲ, ಆ ಶಿವ ಬೇರೆ ಎಲ್ಲೂ ಕೂತಿರಲ್ಲ, ಆ 1000 ದಳ ಏನಿದೆ ಆ ಲೋಟಸ್ ಅದರಲ್ಲಿ ಕೂತಿರ್ತಾರೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೇಕಾಗುತ್ತೆ. ಈ ಒಂದು ಕಾರ್ಯನ ನಮಗೆ ಆ ಒಂದು ಲೈಟ್ ಅಂದರೆ ಆ ಜ್ಞಾನದ ಒಂದು ಜ್ಯೋತಿಯನ್ನು ನಮ್ಮಲ್ಲಿ ಬೆಳಗಿಸೋಕ್ಕೆ ತಾಯಿ ನಮಗೆ ಯಾವಾಗೂ ಹೆಲ್ಪ್ ಮಾಡ್ತಾರೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೇಕು. ಮತ್ತು ಈ ಒಂದು ಜ್ಯೋತಿ ಏನು ಪವರ್ ಇದೆ ಅಂದರೆ ನಮ್ಮ ಎಲ್ಲ ನೆಗೆಟಿವಿಟಿ, ನಮ್ಮ ಒಂದು ಏನು ಲೈಫಲ್ಲಿ ಒಂದು ಫೋಕಸ್ ಆಗಲಿ, ಒಂದು ಕ್ಲಾರಿಟಿ ಆಗಲಿ, ಯಾವಾಗೂ ಪಾಸಿಟಿವ್ ಥಿಂಕಿಂಗ್ನ ಅನುಭವ ಮಾಡೋಕ್ಕೆ ಶುರು ಮಾಡ್ತಾರೆ ಅಂತ ನಮಗೆ ಗೊತ್ತಾಗ್ತಾ ಬರುತ್ತೆ. ಮುಂದಿನ ನಾಮ ಚತುರ್ಬಾಹು ಸಮನ್ವಿತ. ಇಲ್ಲಿ ಈ ಒಂದು ಪ್ಯಾರ ಏನು ಎರಡನೇ ಪ್ಯಾರದಲ್ಲಿ ತಾಯಿಯ ಒಂದು ಅಪೀರಿಯನ್ಸ್, ಫಿಸಿಕಲ್ ಅಪೀರಿಯನ್ಸ್ನ ಹೇಳ್ತಾ ಹೋಗ್ತಾರೆ. ಸೊ ಉದ್ಯದ್ಭಾನು ಸಹಸ್ರಾಭ ಅಂದರೆ ತಾಯಿಯ ಒಂದು ಜ್ಯೋತಿ ಹೇಗಿದೆ ಅಂದರೆ 1000 ಸೂರ್ಯನ ಕಾಂತಿ ಅಂತಿದೆ. ಹಾಗೆ ಇಲ್ಲಿ ನೆಕ್ಸ್ಟು ಚತುರ್ಬಾಹು ಸಮನ್ವಿತ ಅಂದರೆ ತಾಯಿ, ಚತುರ್ ಅಂದರೆ ನಮಗೆ ಗೊತ್ತಿದೆ ನಾಲ್ಕು, ಬಾಹು ಅಂದರೆ ಹ್ಯಾಂಡು. ಸೊ ತಾಯಿ ನಾಲ್ಕು ಕೈಗಳನ್ನು ಹೊಂದಿದ್ದಾರೆ ಅಂತ ಇದರಲ್ಲಿ ಗೊತ್ತಾಗುತ್ತೆ. ಮತ್ತು ಈ ನಾಲ್ಕು ಕೈ ಏನು ರೆಪ್ರೆಸೆಂಟ್ ಮಾಡುತ್ತೆ ಅಂತ ಅಂದರೆ ತಾಯಿಯ ಒಂದು ಕೆಪಾಸಿಟಿ, ಅಂದರೆ ಎಷ್ಟು ಅವರಲ್ಲಿ ಶಕ್ತಿ ಇದೆ ಮತ್ತು ಹೇಗೆ ಈ ಎಲ್ಲ ಬ್ರಹ್ಮಾಂಡದ ಎನರ್ಜಿಗಳನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಅಂದರೆ ಈಗ ನಮಗೆ ಎರಡೇ ಕೈ ಇದೆ, ನಮಗೆ ಎಷ್ಟು ಕೆಲಸ ಆಗುತ್ತೋ ಅಷ್ಟೇ ಮಾಡೋಕ್ಕಾಗೋದಲ್ವಾ? ಸೊ ನಮಗೊಂದು ಲಿಮಿಟ್ ಇದೆ, ಅಷ್ಟ್ರ ಮೇಲೆ ನಾವು ಜಾಸ್ತಿ ಕೆಲಸ ಮಾಡೋಕ್ಕಾಗಲ್ಲ. ಆದರೆ ತಾಯಿಯ ಒಂದು ಪವರ್ ಅಥವಾ ಆ ಶಕ್ತಿ ಏನಿದೆ ಅದು ಲಿಮಿಟ್ಲೆಸ್ ಅಂತ ಹೇಳ್ಬೋದು. ಸೊ ನಾವು ಇದನ್ನು ಆ ನಾಲ್ಕು ಕೈನ ಇಮ್ಯಾಜಿನ್ ಮಾಡಿಕೊಂಡು ನಾವು ಲಲಿತಾ ಸಹಸ್ರನಾಮದ ಈ ಒಂದು ನಾಮನ ಹೇಳಬೇಕಾದ್ರೆ ನಾವು ತಾಯಿಯ ಒಂದು ಇಮ್ಯಾಜಿನೇಷನ್ ಮಾಡಿಕೊಂಡು ತಾಯಿಯ ನಾಲ್ಕು ಕೈಗಳಲ್ಲಿ ಇರುವಂಥ ವಸ್ತುಗಳನ್ನು ನಾವು ಗಮನ ಮಾಡ್ಕೊತ ಅದನ್ನು ಮೆಡಿಟೇಟ್ ಮಾಡಬೇಕಾಗುತ್ತೆ. ಈಗ ತಾಯಿ ನಾಲ್ಕು ಕೈಯಲ್ಲಿ ಏನು ಇಟ್ಕೊಂಡಿದ್ದಾರೆ ಅಂತ ಅಂದರೆ, ಒಂದು ಕೈಯಲ್ಲಿ ಪಾಶ ಅಂದರೆ ರೋಪ್, ಹಗ್ಗ ಇಟ್ಕೊಂಡಿದ್ದಾರೆ, ಇನ್ನೊಂದರಲ್ಲಿ ಅಂಕುಶ ಅಂದರೆ ಟೂಲ್ಗಳು ಇಟ್ಕೊಂಡಿದ್ದಾರೆ, ಇನ್ನೊಂದರಲ್ಲಿ ಶುಗರ್ ಕೇನ್ ಇಟ್ಕೊಂಡಿದ್ದಾರೆ, ಮತ್ತು ಇನ್ನೂ ಒಂದು ಕೈಯಲ್ಲಿ 5 ಫ್ಲವರ್ ಆ್ಯರೋನ ಇಟ್ಕೊಂಡಿದ್ದಾರೆ. ನಾವು ಇನ್ನೂ ಡೀಪಾಗಿ ನೋಡಿದಾಗ ಈ ನಾಲ್ಕು ಕೈಗಳು ಸಹ ತಾಯಿ ನಾಲ್ಕು ದಿಕ್ಕುಗಳನ್ನು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಅನ್ನೋ ಇಮ್ಯಾಜಿನೇಷನ್ನ ಮಾಡ್ಕೋಬೋದು. ಮತ್ತು ನಮ್ಮಲ್ಲಿ ನಾಲ್ಕು ಅನ್ನೋದಕ್ಕೆ ಬಹಳ ಮುಖ್ಯ ಇದೆ. ಈಗ ನಾಲ್ಕು ಯುಗ, ನಾಲ್ಕು ವೇದ, ನಾಲ್ಕು ಸ್ಟೇಜಸ್ ಇದೆ ಅಲ್ವಾ ಲೈಫಲ್ಲಿ, ಆ ಥರ ಎಲ್ಲ ಹೇಳ್ತಾರಲ್ಲ ಆ ರೀತಿ. ಅಂದರೆ ಈಗ ಫಸ್ಟು ಮಗುವಾಗಿ ಹುಡ್ತೀವಿ, ಜನನ, ಆಮೇಲೆ ಬಾಲ್ಯ, ಆಮೇಲೆ ಅಡಲ್ಟ್ ಯಂಗ್ಸ್ಟರ್ಸ್ ಆಗ್ತೀವಿ, ನಂತರ ವೃದ್ಧಾಪ್ಯ, ಈ ಥರ ನಾಲ್ಕು ಏನು ಸ್ಟೇಜ್ ಇದೆ ಅದಕ್ಕೆ ನಾಲ್ಕು ಅನ್ನೋದಕ್ಕೆ ತುಂಬ ಒಂದು ಮಹತ್ವ ಇದೆ ಅಂತ ನಾವು ಅಂದ್ಕೊಬೋದು. ಮತ್ತು ನಾಲ್ಕು ಕೈ ಏನು ರೆಪ್ರೆಸೆಂಟ್ ಮಾಡುತ್ತೆ ತಾಯಿದು ಅಂದರೆ, ಒಂದು ನಾಲೆಜ್ನ ಕೊಡೋ ಅಂಥದ್ದು, ಮತ್ತು ಒಂದು ಡ್ಯೂಟಿ ಮಾಡಿಸೋ ಅಂಥದ್ದು, ಒಂದು ನಮ್ಮ ಬಯಕೆ ಅಂದರೆ ಡಿಸೈರ್ಸ್ನ ಕೊಡೋ ಅಂಥದ್ದು, ಮತ್ತು ಇನ್ನೊಂದು ಮೋಕ್ಷನ ಕೊಡೋ ಅಂಥ ಎನರ್ಜಿಗಳನ್ನ ತಾಯಿ ಅಲ್ಲಿಗೆ ಕನೆಕ್ಟ್ ಮಾಡ್ತಾರೆ. ಇನ್ನು ತಾಯಿ ಕೈಯಲ್ಲಿ ಏನು ಆ ರೋಪ್ ಇದೆ ಅದನ್ನು ಭಕ್ತರನ್ನು ಸೆಳೆಯೋಕ್ಕೆ, ನಮ್ಮನ್ನ ಎಳೆಯೋಕ್ಕೆ ಅಂತ ತಾಯಿ ಯೂಸ್ ಮಾಡ್ತಾರೆ. ಮತ್ತು ಇನ್ನು ಆ ಒಂದು ಟೂಲ್ ಅಂದರೆ ಏನು ಆಯುಧ ಇಟ್ಕೊಂಡಿದ್ದಾರೆ, ಅದರಿಂದ ನಮ್ಮ ಎಲ್ಲ ಕರ್ಮಗಳು ಮತ್ತು ಈ ನೆಗೆಟಿವ್ ಎನರ್ಜಿ ನಮ್ಮ ಹಿಂದಿನ ಜನ್ಮದ್ದು ಮತ್ತು ನಮ್ಮ ಕರ್ಮ, ಪ್ರಾರಬ್ಧ ಕರ್ಮ ಏನಿರುತ್ತೆ ಅದನ್ನೆಲ್ಲ ತೊಲಗಾಕ್ತಾರೆ ಅಂತ ನಾವು ಇಮ್ಯಾಜಿನ್ ಮಾಡ್ಕೊಬೋದು. ಮತ್ತು ಇಲ್ಲಿ ಶುಗರ್ ಕೇನ್ನ ಇಟ್ಕೊಂಡಿದ್ದಾರೆ, ಅದರಲ್ಲಿ ಏನು ಮಾಡ್ತಾರೆ ತಾಯಿ ಅಂದರೆ ಆ ಒಂದು ಶುಗರ್ ಕೇನಿಂದ ನಮ್ಮ ಬಯಕೆಗಳನ್ನ ಕಂಟ್ರೋಲ್ ಮಾಡ್ತಾರೆ. ಮತ್ತು ಇಲ್ಲಿ ತಾಯಿಯ ಕೈಯಲ್ಲಿ ಆ್ಯರೋ ಅಂದರೆ ಬಾಣಗಳಿದೆ, ಅದು ಯಾವ ರೀತಿಯಾದಂಥ ಬಾಣ ಅಂದರೆ ಹೂವಿನ ಬಾಣಗಳು. ಇದರಿಂದ ಏನಾಗುತ್ತೆ ಅಂದರೆ ನಮ್ಮ ಎಲ್ಲ ಸೆನ್ಸಸ್ ಏನಿರುತ್ತೆ, ನಮ್ಮ 5 ಇಂದ್ರಿಯಗಳು, ಅದನ್ನು ನೀಟಾಗಿ ಯಾವುದ್ಯಾವುದಕ್ಕೆ ಎಷ್ಟೆಷ್ಟು ನಾವು ಉಪಯೋಗಿಸ್ಕೋಬೇಕು ಅನ್ನೋದನ್ನು ನೀಟಾಗಿ ಜೋಡಿಸಿ ತಾಯಿ ರಕ್ಷಣೆ ಮಾಡ್ತಾರೆ ಅಂತ ಹೇಳ್ಬೋದು. ನಾವು ಈ ನಾಮವನ್ನು ಮೆಡಿಟೇಟ್ ಮಾಡಿದಾಗ, ಅಬ್ಸರ್ವ್ ಮಾಡಿದಾಗ ನಮಗೆ ಒಂದು ಗೈಡೆನ್ಸು ಮತ್ತು ಬುದ್ಧಿವಂತಿಕೆ ಇದೆಲ್ಲ ಸಿಗ್ತಾ ಹೋಗುತ್ತೆ. ಮತ್ತು ನಾವು ಹೇಗೆ ತಾಯಿ ನಮ್ಮೆಲ್ಲರನ್ನ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅನ್ನೋದನ್ನು ಇಮ್ಯಾಜಿನ್ ಮಾಡ್ಕೋಬೋದು. ಮುಂದಿನ ನಾಮ ರಾಗಸ್ವರೂಪ ಪಾಷಾಢ್ಯ. ಇಲ್ಲಿ ತಾಯಿ ಒಂದು ರಾಗನ ಯೂಸ್ ಮಾಡ್ತಾ ಇದ್ದಾರೆ. ಯಾವ ರಾಗ ಅಂತ ಅಂದರೆ ಎಮೋಷನ್ ಆಗಿರೋವಂಥದ್ದು, ಪ್ರೀತಿ ಕೊಡುವಂಥದ್ದು, ಬಯಕೆನ ಕೊಡುವಂಥದ್ದು, ಮತ್ತು ಅಟ್ಯಾಚ್ಮೆಂಟ್ ಮಾಡೋದು. ಯಾರಿಗೆ ಅಟ್ಯಾಚ್ಮೆಂಟ್ ಮಾಡೋದು? ತಾಯಿಯ ಒಂದು ಎನರ್ಜಿಗೆ ನಮ್ಮನ್ನು ಅಟ್ಯಾಚ್ ಮಾಡೋಕ್ಕೆ ಈ ರಾಗವನ್ನು ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರಾಗ ಅನ್ನುವಂಥ ರೋಪ್ ಅಂದರೆ ಹಗ್ಗನ ಯೂಸ್ ಮಾಡಿಕೊಂಡು ನಮ್ಮಂಥ ಭಕ್ತರನ್ನು ತಾಯಿ ತನ್ನ ಹತ್ರ ಎಳ್ಕೊತಾ ಇದ್ದಾರೆ. ಯಾವ್ದ್ರಿಂದ ಅಂತ ಅಂದರೆ ಒಂದು ಪವರ್ಫುಲ್ ಆದಂಥ ಆಯುಧ ಯಾವುದು ಅಂದರೆ ಎಮೋಷನ್ನು, ಲವ್ವಿಂದ ನಮ್ಮನ್ನ ಸೆಳೀತಾ ಇದ್ದಾರೆ ಅಂತ ಇಮ್ಯಾಜಿನ್ ಮಾಡ್ಕೋಬೋದು. ಇನ್ನು ಕಡೆಯ ನಾಮ ಬಂದು ಕ್ರೋಧ ಕಾರಾಂಗು ಶೋಚ್ವಲ. ಅಂದರೆ ತಾಯಿ ಈ ಒಂದು ಏನು ಹಗ್ಗ ರೋಪು ಮತ್ತು ಈ ಆಯುಧನ ಇಟ್ಕೊಂಡು ತುಂಬ ಡಿವೈನ್ ಆಗಿದ್ದಾರೆ ಮತ್ತು ಸ್ವಲ್ಪ ಕೋಪದಿಂದ ಇದ್ದಾರೆ ಅಂತ. ಕ್ರೋಧ ಅಂದರೆ ಕೋಪ ಅಂತ. ಆ ಒಂದು ಟೂಲ್ನ ಇಟ್ಕೊಂಡು ಯಾಕೆ ಕೋಪ ಮಾಡ್ಕೊಂಡಿದ್ದಾರೆ ತಾಯಿ? ಇದು ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತಿಳ್ಕೊಳ್ಳೋಣ ಬನ್ನಿ. ಈ ಕೋಪ ಎಂಥದ್ದು ಅಂತ ಅಂದರೆ, ಈಗ ನಾವು ನಮ್ಮ ಮಕ್ಕಳ ಜೊತೆ ಏನಾದರೂ ಅವರು ಪದೇ ಪದೇ ಕೇಳ್ತಾಯಿದ್ರೆ, ಕೇಳಿದ್ದೇ ಕೇಳ್ತಾಯಿದ್ರೆ ಕೋಪ ಮಾಡ್ಕೋತೀವಲ್ಲ, ಆದರೆ ನಾವು ನಿಜವಾಗ್ಲೂ ಕೋಪ ಆಗಿರಲ್ಲ, ಆದರೆ ನಾವು ಆ ಥರ ತೋರಿಸ್ಕೋತೀವಲ್ಲ, ಆ ರೀತಿಯಾದಂಥ ಮಾಯೆಯ ಕೋಪನ ತಾಯಿ ಮಾಡ್ಕೊತಾ ಇದ್ದಾರೆ. ಸೊ ಈ ಕೋಪವನ್ನು ತಾಯಿ ಒಂದು ಆಯುಧವನ್ನಾಗಿ ಮಾಡಿಕೊಂಡು ನಮ್ಮಲ್ಲಿರುವಂಥ ಎಲ್ಲ ಏನು ಕಷ್ಟ ಅವನ್ನೆಲ್ಲ ನಿರ್ಮೂಲ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದಾರೆ. ಮತ್ತು ನಮ್ಮನ್ನು ರಕ್ಷಣೆ ಮಾಡೋಕ್ಕೆ ಯಾವಾಗೂ ತಾಯಿ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ನಾವು ಈ ಹೆಸರನ್ನು ಮೆಡಿಟೇಟ್ ಮಾಡಿದಾಗ ನಮ್ಮಲ್ಲಿರುವಂಥ ಒಂದು ಅಜ್ಞಾನ, ಅಂದರೆ ನಮಗೆ ಒಂದು ಡಿಸಿಪ್ಲಿನ್ ಇರಲ್ಲ, ಒಂದು ಗೈಡೆನ್ಸ್ ಇರಲ್ಲ, ಯಾವುದಾದ್ರು ಬ್ಯಾಡ್ ಹ್ಯಾಬಿಟ್ಸ್ಗಳು ಇದಕ್ಕೆಲ್ಲ ಅಟ್ಯಾಚ್ ಆಗೋಗಿರ್ತೀವಲ್ಲ, ಅದೆಲ್ಲ ರಿಮೂವ್ ಆಗ್ತಾ ಹೋಗುತ್ತೆ. ಮತ್ತು ನಮಗೆ ಒಂದು ಸ್ಟ್ರೆಂತ್ ಕೊಟ್ಟು ನಮ್ಮ ಲೈಫಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ ಅಂತ ಹೇಳ್ಬೋದು. ಸೊ ನಾವು ಈ ಭಾಗ ಎರಡನೇ ಭಾಗದ ಹೇಳುವಾಗ ಇದನ್ನೆಲ್ಲ ಇಮ್ಯಾಜಿನ್ ಮಾಡಿಕೊಂಡು ಲಲಿತಾ ಸಹಸ್ರನಾಮವನ್ನು ಓದಬೇಕು. ಧನ್ಯವಾದಗಳು.